ಎಲ್ರಿಗೂ ನಮಸ್ಕಾರ. Indradhanuhu Astro And Life Careಗೆ ಸ್ವಾಗತ. ತಾವು ಎಷ್ಟೋ ಯೋಗಗಳ ಬಗ್ಗೆ ಕೇಳಿದ್ದೀರಾ, ಆದರೆ ಈ ಯೋಗ ಇದ್ದರೆ ವ್ಯಕ್ತಿ ಧನವಂತನಾಗ್ತಾನೆ, ಹೆಸರುವಾಸಿ ಆಗ್ತಾನೆ, ಅಪಾರ ಜನರ ನಂಬಿಕೆಯನ್ನು ಗಳಿಸ್ತಾನೆ. ಹಾಗೆ ಅವನು ಹೇಳಿದಂತಹ ಮಾತುಗಳನ್ನ ಜನರು ಇಲ್ಲ ಅಂತ ಹೇಳಲ್ಲ. ಹಾಗೆ ಅಪಾರವಾದಂತಹ ಅವನು ಹೆಸರನ್ನು, ಕೀರ್ತಿಯನ್ನು ಗಳಿಸ್ತಾನೆ. ಅದು ಒಂದು ಹಳ್ಳಿಯಲ್ಲೇ ಇರ್ಬೋದು, ಅಥವಾ ಸಿಟಿಯಲ್ಲಿ ಇರ್ಬೋದು, ಅಥವಾ ಒಂದು ಯಾವುದಾದ್ರೂ ಒಂದು ಕ್ಷೇತ್ರದಲ್ಲಿ ಇರ್ಬೋದು. ಆ ವ್ಯಕ್ತಿ ತನ್ನ ಹೆಸರನ್ನು ಇತಿಹಾಸದಲ್ಲಿ ಉಳಿಸಿ ಹೋಗ್ತಾನೆ. ಅಂತಹ ಎಷ್ಟೋ ಒಂದು ವ್ಯಕ್ತಿಗಳನ್ನು, ಸಾಧಕರನ್ನು, ಸಂತರನ್ನು ನಾವು ಸಮಾಜದಲ್ಲಿ ನೋಡಿದ್ದೇವೆ ಅಥವಾ ಅವ್ರ ಬಗ್ಗೆ ಕೇಳಿದ್ದೇವೆ, ಓದಿದ್ದೇವೆ. ಹಾಗಾದರೆ ಅವ್ರ ಹತ್ರ ಅಂತಹ ಏನೋ ಒಂದು ವಿಶೇಷ ಯೋಗ ಇರುತ್ತೆ, ಎಲ್ಲದರಲ್ಲಿಯೂ ಒಂದು ಗೆಲುವು, ಎಲ್ಲದರಲ್ಲಿಯೂ ಸಹಿತ ಮುಂದೆ ಹೋಗುವಂಥದ್ದು, ಅಂಥದ್ದನ್ನು ವಿಶೇಷವಾಗಿ ಅವ್ರು ಹೇಗೆ ಸಂಪಾದನೆ ಮಾಡಿಕೊಂಡ್ರು? ಅಥವಾ ನಾನು ಎಷ್ಟೋ ಪ್ರಯತ್ನ ಪಡ್ತೀನಿ, ನನ್ನ ಹತ್ರ ಆಗ್ತಾ ಇಲ್ವಲ್ಲ, ಅವ್ರ ಹತ್ರ ಯಾಕೆ ಆಗ್ತಾ ಇದೆ ಅನ್ನುವಂತಹ ಪ್ರಶ್ನೆ ಮೂಡ್ಬೋದು. ಅವರೆಲ್ಲ ಹೇಗೆ ಹಾಗಾದರು? ಇಂತಹ ಒಂದು ವಿಶೇಷ ಯೋಗ ಅವರ ಒಂದು ಕುಂಡಲಿಯಲ್ಲಿ ಇರುವಂತಹ ಕಾರಣದಿಂದ. ಹಾಗಾದರೆ ಆ ಯೋಗ ಯಾವುದು? ದೇವೇಂದ್ರ ಯೋಗ. ಹಾಗಾದರೆ ಯಾರಿಗೆ ಈ ದೇವೇಂದ್ರ ಯೋಗ ಇರುತ್ತೋ ಅವರು ಏನು ವಿಶೇಷತೆಗಳನ್ನ ಪಡ್ಕೊತಾರೆ, ವಿಶೇಷ ಒಂದು ಶಕ್ತಿಯನ್ನು ಪಡ್ಕೊಳ್ತಾರೆ ಅನ್ನುವಂಥದ್ದನ್ನು ನಾವು ನೋಡಿದ್ವಿ. ಆದರೆ ಅದು ಯಾರು ಎಂತಹ ಒಂದು ನಿಯಮದ ಅಡಿಯಲ್ಲಿ ಇರುತ್ತೆ? ಹಾಗಾದರೆ ಅಂದರೆ ದೇವೇಂದ್ರ ಯೋಗ ಅಂತ ಹೇಳಬೇಕಾದ್ರೆ ಏನಿರಬೇಕು ಕುಂಡಲಿಯಲ್ಲಿ? ಮೊಟ್ಟ ಮೊದಲನೇದಾಗಿ ಲಗ್ನಾಧಿಪತಿ ಹನ್ನೊಂದನೇ ಮನೆಯಲ್ಲಿ ಇರ್ತಕ್ಕಂಥದ್ದು, ಹನ್ನೊಂದನೇ ಮನೆಯ ಅಧಿಪತಿ ಲಗ್ನದಲ್ಲಿ ಇರ್ತಕ್ಕಂಥದ್ದು. ಲಗ್ನದಿಂದ ಎಣಿಸಿದಾಗ ಲಗ್ನಾಧಿಪತಿ ಹನ್ನೊಂದರಲ್ಲಿ, ಹನ್ನೊಂದನೇ ಮನೆ ಅಧಿಪತಿ ಲಗ್ನದಲ್ಲಿ. ಇದು ಮೊಟ್ಟ ಮೊದಲನ ಒಂದು ರೂಲ್. ಎರಡನೇದು, ಎರಡನೇ ಮನೆ ಅಧಿಪತಿ ಹತ್ತರಲ್ಲಿ, ಹತ್ತನೇ ಮನೆ ಅಧಿಪತಿ ಎರಡರಲ್ಲಿ ಇದಿದ್ದಾಗ ಈ ಒಂದು ಪರಿವರ್ತನಾ ಯೋಗ, ಈ ಎರಡು ಪರಿವರ್ತನಾ ಯೋಗ ಇರಬೇಕು. ಸುಮ್ಮನೆ ಎರಡು ಪರಿವರ್ತನಾ ಯೋಗ ಇದೆ ಅಷ್ಟೇ ಸಾಲ ಸಾಲಲ್ಲ, ಮತ್ತು ಈ ಒಂದು ಅಧಿಪತಿಗಳು ಬಲವಾಗಿ ಇರಬೇಕು ಕುಂಡಲಿಯಲ್ಲಿ. ಅಂಥ ಸಂದರ್ಭದಲ್ಲಿ ಅವರಿಗೆ ಇಂತಹ ಒಂದು ವಿಶೇಷತೆಗಳು ಪ್ರಾಪ್ತಿಯಾಗುತ್ತೆ. ಇಂತಹ ಒಂದು ಕುಂಡಲಿಯನ್ನು ನಾವು ಗಮನಿಸಿದಾಗ ಅವರು ಅಂತಹ ಒಂದು ವಿಶೇಷವಾದಂತಹ ಸ್ಥಾನಮಾನವನ್ನು, ಹೆಸರನ್ನು, ಒಂದು ಸಂಪತ್ತನ್ನು, ಹಾಗೆ ಕೀರ್ತಿಯನ್ನು ಗಳಿಸಿರ್ತಾರೆ. ಅದಕ್ಕೆ ಮೊಟ್ಟ ಮೊದಲನೇದಾಗಿ ನಾವು ಲಗ್ನ ಕುಂಡಲಿಯಲ್ಲಿ ಇದನ್ನು ನೋಡ್ತಕ್ಕಂಥದ್ದು. ಮತ್ತು ಇಂತಹ ಒಂದು ಈ ಎರಡು ಪರಿವರ್ತನಾ ಯೋಗ ಯಾವುದಾದ್ರೂ ಒಂದು ಡಿವಿಷನಲ್ ಚಾರ್ಟಲ್ಲಿ ಇದೆನಾ ಅಂತ ಅದನ್ನು ಕೂಡ ನಾವು ಚೆಕ್ ಮಾಡ್ಬೋದು. ಅದರಲ್ಲೂ ಕೂಡ ಇತ್ತು ಅಂತಂದರೆ ಇದು ಅತ್ಯದ್ಭುತವಾಗಿ ಕೆಲಸ ಮಾಡ್ತಾ ಇರುತ್ತೆ. ಈ ಒಂದು ವಿಶೇಷ ಯೋಗದ ಬಗ್ಗೆ ಇವತ್ತಿನ ದಿವಸ ನೋಡಿದ್ವಿ. ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ವಿಷಯಗಳೊಂದಿಗೆ ಹಾಜರಾಗೋಣ. ಅಲ್ಲಿಯವರೆಗೆ ಶುಭಮಸ್ತು. ಧನ್ಯವಾದಗಳು.